ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಖಾಸಗಿ ವಲಯದ ಪ್ರಸಿದ್ಧ ಬ್ಯಾಂಕ್ ಆಗಿರುವ ಎಚ್ಡಿಎಫ್ಸಿ ಬ್ಯಾಂಕಿನ ನೂತನ ಶಾಖೆಯ ಕಟ್ಟಡವನ್ನು ಚಿಕ್ಕಮಗಳೂರಿನ ಎಂಜಿ ರಸ್ತೆಯಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು. ಚಿಕ್ಕಮಗಳೂರು ಶಾಸಕರಾದ ಶ್ರೀ ಎಚ್ ಡಿ ತಮ್ಮಯ್ಯನವರು ಹಾಗೂ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡರವರು ನೂತನ ಶಾಖೆಯನ್ನು ಉದ್ಘಾಟಿಸಿದರು.
ಬನ್ನಿ ನಾಗರಾಜಣ್ಣ. ಏ ಬನ್ನಿ ಸರ್, ನೀವೇ ಮೇನ್ ಡೆಪಾಸಿಟ್, ನಾವಲ್ಲ. ಬನ್ನಿ, ಅಂಧ ಕಾಲದಿಂದ ನೀವೇ ಬ್ಯಾಂಕ್ ಡೆಪಾಸಿಟ್. ಮಹಿಳೆಯರು ಬನ್ನಿ.
ಬಳಿಕ ಮಾತನಾಡಿದ ಶಾಸಕರು, ವಲಯದ ಬ್ಯಾಂಕಿಂಗ್ ವಲಯದ ಎಚ್ಡಿಎಫ್ಸಿ ಬ್ಯಾಂಕ್ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ನೀಡುವಲ್ಲಿ ಗುರುತಿಸಿಕೊಂಡಿದ್ದು, ಇನ್ನು ಹೆಚ್ಚಿನ ಸೇವೆಯನ್ನು ಸಾರ್ವಜನಿಕರಿಗೆ ನೀಡಲಿ ಎಂದು ಶುಭ ಹಾರೈಸಿದರು.
H D F C bank ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಶಾಖೆಗಳನ್ನು ತೆರೆದಿರ್ತಕ್ಕಂಥದ್ದು ನಿಮ್ಮ ಗ್ರಾಹಕರಿಗೆ ನೀವು ನೀಡ್ತಾ ಇರ್ತಕ್ಕಂಥ ಸೇವೆ ಆ ಶಾಖೆ ಓಪನ್ ಆಗಿದ್ರ ಮುಖಾಂತರ ಗೊತ್ತಾಗ್ತದೆ. ಹಾಗಾಗಿ ಬ್ಯಾಂಕ್ನ ಎಲ್ಲ ಕಂಪನಿಯ ಮ್ಯಾನೇಜರ್ ಮತ್ತು ವ್ಯವಸ್ಥಾಪಕರು, ಸಿಬ್ಬಂದಿಗೆಲ್ಲರಿಗೂ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಿಮ್ಮ ಗ್ರಾ ಗ್ರಾಹಕರಿಗೆ ನೀವು ಕೊಡುವ ಸೇವೆ ಚೆನ್ನಾಗಿರಲಿ. ಅದರಿಂದ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತರು ಮತ್ತು ವ್ಯವಹಾರಸ್ಥರಿಗೆ ನಿಮ್ಮ ಬ್ಯಾಂಕ್ನಿಂದ ಒಳ್ಳೆಯ ಸೇವೆ ಸಿಗಲಿ, ಅದರಿಂದ ನಿಮ್ಮ ಕಂಪ್ನಿನೂ ಬೆಳೀಲಿ. ಈಗಾಗಲೇ ವಿಶ್ವದ ಏನು ಬ್ಯಾಂಕ್ ಸೆಕ್ಟರ್ನಲ್ಲಿ ನಾಲ್ಕನೇ ಸ್ಥಾನಕ್ಕೆ ನೀವು ತಲುಪಿರ್ತಕ್ಕಂಥ ನಿಮ್ಮ H D F C bank company ಅದು ಇನ್ನೂ ಎತ್ತರಕ್ಕೆ ಬೆಳೀಲಿ. ಅದನ್ನು ನಾನು ಸಹ ಹಲವಾರು ವಿದೇಶಗಳ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಬ್ಯಾಂಕ್ಗಳ ಬೋರ್ಡ್ಗಳನ್ನು ನಾನಲ್ಲಿ ನೋಡಿದ್ದೆ ಅಂತ ಹೇಳ್ತಾ, ಇನ್ನೊಂದು ಮಾತನ್ನು ನನಗೆ ಭಾಳ ಸಂತೋಷ ಆಗಿದ್ದು, ನೀವು ಪ್ರಾಸ್ತಾವಿಕವಾಗಿ ಹೇಳುವಾಗ ಹೆಚ್ಚು ಹೆಚ್ಚು ನಿಮ್ಮ ಬ್ರ್ಯಾಂಚಿಗೆ ನ ಆಯ್ಕೆ ಮಾಡುವಾಗ ಸ್ಥಳೀಯರನ್ನೇ ನೀವು ಆಯ್ಕೆ ಮಾಡ್ಕೊತಿರೋದ್ರಿಂದ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ನಮ್ಮ ಜಿಲ್ಲೆಯನ್ನೇ ನೀವು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಕಂಪ್ನಿಗೆ ನಾನು ಮೊದಲು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವ್ಯವಹಾರ ಚೆನ್ನಾಗಿ ನಡೀಲಿ, ನಿಮ್ಮ ಕಂಪ್ನಿ ಚೆನ್ನಾಗಾದಷ್ಟು. ಇನ್ನೊಂದು ಮನವಿ ಮಾಡ್ತೇನೆ, ನಿಮ್ಮ ಕಂಪ್ನಿಗೆ ಬರುವ ಲಾಭದಲ್ಲಿ ಸ್ವಲ್ಪ ನಮ್ಮ ಸ್ಥಳೀಯವಾಗಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥಾಪಕರು, ಮ್ಯಾನೇಜರು, ಸಿಬ್ಬಂದಿ ವರ್ಗದವರಿಗೆ ಸ್ವಲ್ಪ ಅವರಿಗೆ ಸಂಬಳನೂ ಜಾಸ್ತಿ ಕೊಟ್ಟು ಅವರಿಗೆ ಭತ್ಯೆನೂ ಜಾಸ್ತಿ ಕೊಡಿ ಅಂತೇಳಿ ಮನವಿ ಮಾಡಿ.
ನಂತರ ಎಂಎಲ್ಸಿ ಎಸ್ಎಲ್ ಭೋಜೇಗೌಡ ಮಾತನಾಡಿ, ಈ ಭಾಗದಲ್ಲಿ ಹೆಚ್ಚು ಕೃಷಿ ಪ್ರಧಾನ ಕ್ಷೇತ್ರವಾಗಿದ್ದು, ಕೃಷಿ ಹಾಗೂ ಮಾಧ್ಯಮ ಕ್ಷೇತ್ರದ ಜನರಿಗೆ ಹೆಚ್ಚು ಜನಸ್ನೇಹಿಯಾಗಿ ಈ ಬ್ಯಾಂಕ್ ಸೇವೆಯನ್ನು ಒದಗಿಸಲಿ ಎಂದು ಆಶಯವನ್ನ ವ್ಯಕ್ತಪಡಿಸಿದರು.
ಸುಲಭ ಅಲ್ಲ ಬ್ಯಾಂಕ್ ನಡೆಸೋದು ಗ್ರಾಹಕರಿಗೆ ಭಾಳ ಜನಸ್ನೇಹಿಯಾಗಿರಬೇಕು. More important is this all based plantation area, agriculture area. Everybody who are all appointed here, all of them, including your branch manager, everything, I think you are all hailed here from the agriculture family. That agriculture family go give more important for the agriculture. Agriculture sector, if it goes down, nobody can do anything here. We can achieve anything, you can reach the goal, you can, you can make any uh, in, up to optimum. Then only agriculture is more important to provide all facilities for the, whether it's a poor agriculture, small farmer or is a big farmer, you must treat everybody in the same manner. That is more important because what happened other day in the Bangalore, some lady was branch, uh, uh, doesn't know Kannada means, like, of course, I don't know Kannada, regional language. Very sorry. If you want anything want to tell me, I can understand, or otherwise I can provide you somebody has knows language, and with the help of those people I will help you. Like that, the same word if you say, I don't speak Kannada, you are born and you have worked here in Karnataka, and you are drinking water of Karnataka, you are eating food of Karnataka, you must gratitude of the state. That is more important.
ಇನ್ನು ಕಾರ್ಯಕ್ರಮದಲ್ಲಿ ಬ್ಯಾಂಕ್ ವ್ಯವಸ್ಥಾಪಕರು, ಸಿಬ್ಬಂದಿಗಳು, ಸಮಸ್ತ ನೌಕರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾವು ಇವತ್ತು ಇಲ್ಲಿ ಚ- ನಮ್ಮ ಚಿಕ್ಕಮಗಳೂರಲ್ಲಿ ಒಂದು ವಿಸ್ತೃತವಾದ ಹೊಸ ನವೀನ ಶಾಖೆಗೆ ಶಾಖೆಯಿಂದ ಇವತ್ತಿಂದ ನೀವು ವ್ಯವಹಾರನ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಸೊ ಆ ವ್ಯವಹಾರಕ್ಕೆ ನನ್ನ ತುಂಬು ಹೃದಯದ ಶುಭಾಶಯಗಳನ್ನು ಫಸ್ಟ್ ಕೋರ್ತೀನಿ. ಆಗಲೇ ನಮ್ಮ ಕ್ಲಸ್ಟರ್ ಹೆಡ್ ಗಣಪತಿ ಅವರು ಹೇಳ್ದಂಗೆ, ಎಸ್, ಖಂಡಿತ ನಮ್ಮ ಜಿಲ್ಲೆಯಲ್ಲಿ ಎಚ್ ಡಿ ಎಫ್ ಸಿ ಒಂಬತ್ತು ಶಾಖೆಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಚಿಕ್ಕಮಗಳೂರಲ್ಲಿ ಎರಡು, ಬಾಕಿ ಬೇರೆ ತಾಲೂಕುಗಳಲ್ಲಿ. ಮತ್ತೆ ಬಾಳೆಹೊನ್ನೂರಲ್ಲಿ ಹತ್ತನೇ ಶಾಖೆಯನ್ನು ಓಪನ್ ಮಾಡೋಕ್ಕೂ ಸಹಿತ ಅವರು ಎಲ್ಲ ಸರ್ವೆಯನ್ನು ಮಾಡಿದ್ದಾರೆ. ಸೊ ಖಂಡಿತ ಸರ್, ನಿಮ್ಮ ಈ ಆ, ಬೆಳವಣಿಗೆಗೆ ನನ್ನ ಶುಭಾಶಯಗಳು.
ಹೌಸ್ ಕೀಪಿಂಗಿಂದ ಹಿಡಿದು ಸೆಕ್ಯೂರಿಟಿಯಿಂದ ಹಿಡಿದು ಬ್ರಾಂಚ್ ಮ್ಯಾನೇಜರ್ವರೆಗೂ ಇಲ್ಲೇ ಸ್ಥಳೀಯರಿಗೆ ಅವಕಾಶ ಕೊಟ್ಟಿದ್ದೀವಿ. ಅದೊಂದು ಹೆಮ್ಮೆಯ ವಿಷಯ. ಈ ಊರಿನಲ್ಲೇ ಒಳ್ಳೆ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಅವಕಾಶ ಕೊಟ್ಟಿದ್ದೀವಿ ಅಂತಂದರೆ ಇವತ್ತು ನಮಗೊಂದು ಹೆಮ್ಮೆ ಆಗ್ತದೆ. ಸೊ ಇದೇ ಇದರ ಜೊತೆಗೆ ಇನ್ನೂ ಜಾಸ್ತಿ ಅಭಿವೃದ್ಧಿ ಹೊಂದಬೇಕು, ಇನ್ನೂ ಜಾಸ್ತಿ ಕಸ್ಟಮರ್ಗೆ, ಗ್ರಾಹಕರಿಗೆ ಸೇವೆ ಕೊಡಬೇಕು ಅಂತೇಳಿ ತಮ್ಮ ಎಲ್ಲ ಗ್ರಾಹಕರದ ಒಂದು ಏನು ಸಪೋರ್ಟನ್ನು ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಮ್ ಎಲ್ ಎ ಸಾಹೇಬರು ಕೂಡ ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಸೊ ಬ್ಯಾಂಕ್ ಇಲ್ಲಿ ಇನ್ನೂ ಇನ್ನೂ ಜಾಸ್ತಿ ನಂಬರ್ ಆಫ್ ಬ್ರಾಂಚಸ್ ಮಾಡ್ಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಏನೋ ಕೇಳ್ಕೊಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
Isiri Today, voice of democracy.